ಅಮಣಿ, ಅಮಣಿ, ಯಾರು ಇದ್ದೀರಾ ನಮ್ಮ ಒಳಿಕೆ? ಯಾರಿದ್ದೀರಾ? ಪಾಪ ಪಾಪಲೇ ಕರಿಯಣ್ಣ, ಯಾರು ಇಲ್ವೇನಪ್ಪ ಒಳಿಕೆ? ಅದೇ ಎತ್ಲಾಗ ಹೋದ್ರು ಅಂತ ಕಾಣಣ. ಹಾ
ಆಗಳ ನಮ್ ರಂಗಮಾಮ ಬಂದೈತೆ. ಅದೇ ಯಾವಾಗ ಬಂದೆ ಮಮ್ಮ ನೀನು ಮಂತವ? ಆ ಅದ್ಯಾಕೆ ಅಲ್ಲೇ ನಿಂತಿದ್ಯಾ? ಬಾ ಒಳಿಕ್ ಹೋಗೋಣ. ಅಯ್ಯ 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 ಅಯ್ಯ, ಆ ನೀನೇನು ಮಾಮ ನೀನು ಆಚೆ ಕಡೆ ನಿನ್ಕೊಂಡ್ಬಿಟ್ಟು ನಾನು ಇದ್ಯಾರಪ್ಪ ಇವರು ಹಿಂಗ್ ಕೂಕಣ್ತಿದಾರಲ್ಲ ಅಂತಿದ್ದೀನಿ. ಬಾ ಒಳಿಕ್ ಹೋಗೋಣ ಬಾ.
ಇರ್ಲಿ ಕಂಡ್ಲ ಪಾಪ ಕರಿಯಣ್ಣ, ಅಲ್ವಲ್ಲ ನೀನ್ ಯಾವಾಗ ಬಂದೆ ಶಿವಮೊಗ್ಗದಿಂದ?
ಆ ಇದೊಳ್ಳೆ ಸರಿಯಾಗಾಯ್ತು ಕಣ್ಮಮ್ಮ. ಅಲ್ ಕಣ್ಮಮ್ಮ, ನಾನು ಬಂದಲೆ ಹತ್ತು ದಿವ್ಸದ ಮೇಲಾಯ್ತು, ನೀನು ಇವತ್ತು ಬಂದ್ ಕೇಳ್ತಿದ್ಯಲ್ಲ ಮಾಮ ನೀನು. ಆ
ಪಾಪ ಕರಿಯಣ್ಣ, ಇಲ್ಲಿ ಹೇಳೋದ್ ಕೇಳ, ಇಲ್ಲಿ ನೀನು ಬಂದೀಯಾ ಅಂತ ನನ್ಗೆ ಗೊತ್ತೇ ಇಲ್ಲ ಕಣೋ. ಆ ನಮ್ಗೇನ್ ಗೊತ್ತು ನೀನು ಶಿವಮೊಗ್ಗದಲ್ಲಿ ಇದೀಯಾ ಅನ್ಕೊಂಡು ನಾವು ಸುಮ್ನಾಗಿದ್ದು. ಹ್ಞೂ ಆಮೇಲೆ ಇವನು ನಮ್ಮ ಇವನಿದಾನಲ್ಲ ಶಂಕರಪ್ಪ, ಶಂಕರಪ್ಪ ಹಂಗಂದ ಕಣಪ್ಪ. ಹ್ಞೂ ನಿಮ್ ಕರಿಯಣ್ಣವ್ರು ಬಂದಾನೆ, ಆ, ಪಾಪ ಏನೋ ಹುಷಾರಿಲ್ವಂತ, ಏನೋ ಶುಗರು ಏನೋ ಜಾಸ್ತಿ ಆಗ್ಬಿಟ್ಟು ಯಾಕ ಒಂದ್ ಒಂದ್ ವಾರ ಹತ್ತು ದಿವಸದಿಂದ ನೀವು ಊರಲ್ಲೇ ಇದ್ದಾರೆ, ಹ್ಞೂ ಯಾಕೆ ಮಾತಾಡ್ಸಿಲ್ವಲ್ಲ ರಂಗಪ್ಪ ಅಂತ ಕೇಳ್ದ. ಏಯ್ ಆ ಹುಡ್ಗ ಎಲ್ಲ ಬಂದಾನೆ ಅಂತ ನಾನ್ ದಬಾಸ್ದೆ. ಬಂದಿದ್ರೆ ನಮ್ಮಂತವ ಒಂದೆರಡು ದಿವಸಕ್ಕೆ ಬಂದು ನನ್ಗೂ ನಮ್ಮ ಅಜ್ಜಿಗೂ ಮಾತಾಡ್ಸ್ಕೊಂಡು ಹೋಗೋನವನು ಅಂತದ್ರಲ್ಲಿ ನೀನು ಬಂದ್ಯಾ ಅಂತ ಹೇಳ್ತಿದ್ದಿಲ್ಲ ಅಂತ ನಾನ್ ದಬಾಸ್ದೆ. ಥೋ ಇಲ್ ಕಣೋ, ನಾನು ಬೆಳಿಗ್ಗೆಯನ್ನು ಮಾತಾಡ್ಸ್ಕೊಂಡ್ ಬಂದೆ, ಹೋಗ್ಬೇಕಾದ್ರೆ ಕೇಳು ಮಂತ ಹೋಗಿ ಮಾತಾಡ್ಸ್ಕೊಂಬ ಹೋಗು, ಪಾಪ ಹುಷಾರಿಲ್ಲ ಹುಡುಗಂಗೆ ಅಂತ ಹೇಳ್ದ. ಅದಕ್ಕೆ ನಾನು ಹೊಲ್ತಾ ಹೋಗಿದ್ನಲ್ಲ, ಇನ್ನೇನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಇತ್ಲಾಗೆ ಬಂದೆ ಕಣಪ್ಪ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಆ ಹುಷಾರಿಲ್ಲ ಅಂತ ಬೇರೆ ಹೇಳ್ತಿದ್ರು. ಏನ್ಲ ಪಾಪ ಏನಾಯ್ತಲ್ಲ? ಆ ಯಾಕೆ ಹುಷಾರಿಲ್ವಲ್ಲ, ಈಗ ಆರಾಮಾಗಿದೀಯಾ? ಏನಾಗಿತ್ತೆ ತೊಂದ್ರೆ? ಆಸ್ಪತ್ರೆಗೆ ತೋರಿಸ್ತೋ ತೋರಿಸ್ತಿಲ್ವೋ?
ಯಾ ಮಾಮ, ರಂಗಮಾಮ, ಮೊದ್ಲು ಅದೇ ವಿಚಾರ ಮಾತಾಡೋದಿರ್ಲಿ, ಬಾ ಕೂಕ ಬಾ ಮೊದ್ಲು. ಹ್ಞೂ ಅದ್ಯಾಕೆ ನಿನ್ಕೊಂಡಿದ್ಯಾ? ಒಳಿಕ್ ಹೋಗನ್ ಬಾರ್ ಮಾಮ.
ಅಲೇ ಏ ನನಗೆ ಕೂತ್ಕೊಳ್ಳೋಷ್ಟು ಪುರ್ಸೊತ್ತಿಲ್ಲ ಕಳ್ಳ. ಹ್ಞೂ ಅರ್ಜೆಂಟಾಗಿ ಹೋಗ್ಬೇಕು, ಮಂತಾವ್ ಬೇರೆ ನನಗೆ ಬಲು ಕೆಲ್ಸಗಳಿದಾವೆ. ಏನಂದ್ರೆ ಯಾಕ ನನಗೆ ಮನಸ್ಸು ತಡಿಲಿಲ್ಲ ಕಣ್ಲ ಪಾಪ, ಅದಕ್ಕೆ ನಿನ್ಗೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ. ಹ್ಮ್ ನೋಡ್ ಚೆನ್ನಾಗಿದ್ಯಾ ತಾನೇ ಮತ್ತೆ? ಅಲ್ವಲ್ಲ ಪಾಪ, ಆರೋಗ್ಯದ ಕಡೆ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಂಡ್ರು ನೀವು. ಹೋ ಏನ್ ಹುಡುಗರು ಆಗಿದಿರೋ ಏನಪ್ಪ, ನಿಮ್ಗೂ ಹೇಳಿ ಹೇಳಿ ಸಾಕಾಗೋಯ್ತ್ ಕಣ್ರಲ್ಲ. ಅಲ್ಲ ಕಣ್ರಲ್ಲ, ದುಡ್ಮೆ ಯಾವತ್ತು ಮಾಡದಿದ್ದೇ ಇದ್ದೇ ಇರುತ್ ಕಣ್ರಲ್ಲ, ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕಂಡ್ರು. ಆರೋಗ್ಯ ಒಂದ್ ಚೆನ್ನಾಗಿದ್ರೆ ಎಲ್ಲಾದ್ರೂ ದುಡ್ಕೊಂಡು ತಿನ್ಬೋದು ಕಣ್ರಲ್ಲ. ಆರೋಗ್ಯ ಕಳ್ಕೊಂಡ್ಬಿಟ್ರೆ ಎಲ್ಲಿ ಹೋಗ್ತಿರ್ರೋ? ನನ್ನ ಮಾತ್ ಕೇಳ್ರಿ. ಹ್ಞೂ ಬರೀ ದುಡ್ಡಿನಿಂದ ಬೀಳಕ್ ಹೋಗ್ಬೇಡ್ರಿ. ಹ್ಞೂ ಒಂದ್ ಸ್ವಲ್ಪ ಆರೋಗ್ಯದ ಕಡೆ ಎಲ್ಲಾದ್ರ ಕಡೆನೂ ಇರ್ಬೇಕಂಡ್ರಪ್ಪ ಜ್ಞಾನ. ಹ್ಞೂ ಹ್ಞೂ ನನ್ನ ಮಾತ್ ಕೇಳು, ನೋಡಿಲಿ ಹೆಂಗಾಗಿದ್ಯಾ ನೋಡು ಪಾಪ. ಹಾ ನನ್ಗೆ ಒಂಥರ ಒಟ್ಟುರ್ದಂಗ ಆಗ್ತೈತ್ ಕಣ್ಲ ಪಾಪ ಲೈ. ಹಾ ಎಷ್ಟ್ ದಪ್ಪ ಇದ್ದೆ, ಗುಂಡು ಗುಂಡುಗಿದ್ದಲ್ಲ ನೋಡು, ಎಷ್ಟೊಂದು ತೆಳಗಾಗ್ಬಿಟ್ಟಿದ್ಯಾ ಇವಾಗ.
ಏ ಏನಿಲ್ಲ ಕಣ್ಮಮ್ಮ, ನಾನು ಆರೋಗ್ಯದ ಕಡೆ ಎಲ್ಲ ಗಮನ ಕೊಡ್ತಿದ್ದೆ ಕಣ್ಮಮ್ಮ. ಆದ್ರೆ ಈ ವಾಕು ಗೀಕು ಏನು ಹೋಗ್ತಿರಲ್ಲ. ಯಾಕಂದ್ರೆ ಆ ಈ ಶುಗರು ಬಿ ಪಿ ಅಂತದ್ದು ನನಗೇನು ಇರಿಲ್ಲ. ಹಂಗಾಗಿ ನಾನೇನು ಆರಾಮಾಗಿ ಹ್ಞೂ ಊಟ ಗೀಟ ಮಾಡ್ಕೊಂಡೆಲ್ಲ ಆರಾಮಾಗಿ ಇದ್ದೆ, ಡ್ಯೂಟಿ ಗೀಟಿ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಇರ್ತಿದ್ದೆ ಕಣ್ಮಮ್ಮ. ಅದ್ ಏನಾಯ್ತೋ ಏನೋ ಗೊತ್ತಿಲ್ಲ ಕಣ್ಮಮ್ಮ. ಹ್ಞೂ ಆ ಮೊನ್ನೆ ಒಂದ ಒಂದ ಹದಿನೈದು ದಿವಸದ ಹಿಂದೆ ಆ ಒಂದ್ ಸ್ವಲ್ಪ ಗಾಯ ಆಯ್ತು ಕಣಮಮ್ಮ ಕಾಲತ್ರ, ಅದು ವಾಸಿನೇ ಆಗದ್ ಬೇಡವಾ? ಹ್ಞೂ ಅಲ್ಲ ಈ ಇದ್ರಲ್ಲೂ ಸೂಡ್ರಿಗೆ ಹೋದಕ್ಕೂ ನೀನು ಏನ ವಾಸಿನೇ ಆಗ್ಲಿಲ್ಲ. ಹ್ಞೂ ಮೊನ್ನೆ ಬೇರೆ ಒಂದ್ ಸ್ವಲ್ಪ ಹಂಗೇನೆ ಎಲ್ಲೋ ಫಂಕ್ಷನಿಗೆ ಹೋಗಿದ್ದೆ, ಕಾಲ್ ಬೇರೆ ಹಂಗೆ ಮಳೆ ಬಂತು, ಕಾಲೆಲ್ಲ ನೆಂದೋಯ್ತು. ಹ್ಞೂ ಆ ಗಾಯ ಅದಕ್ಕೂ ಅದಕ್ಕೂ ಇನ್ನೂ ಜಾಸ್ತಿನೇ ಆಗೋಯ್ತು ಕಣಮ್ಮಮ್ಮ, ಕಡಿಮೆ ಆಗ್ಲೇ ಇಲ್ಲ ಗಾಯ. ಹ್ಞೂ ಯಾಕ ಕಾಲೆಲ್ಲ ಒಂದ್ ಕಡೆಯಿಂದ ಕೆಳಗಡೆಯಿಂದ ಊತ ಬೇರೆ ಬರೋಕ್ ಶುರು ಆಯ್ತು. ಹಾ ಕಾಲ್ ಎತ್ತಕ್ ಆಗ್ತಿರಲ್ಲ ಕಣಮ್ಮಮ್ಮ, ಎತ್ತಿಡಕ್ ಆಗ್ತಿರಲ್ಲೋ. ಹ್ಞೂ ಆಮೇಲೆ ಊಟ ಸರಿಯಾಗಿ ಸೇರ್ತಿರಲ್ಲ, ಅದಕ್ಕೂ ಅದಕ್ಕೂ ಆ ನೋವಿಗೂ ಅದಕ್ಕೂ ಏನೋ ಗೊತ್ತಿಲ್ಲ, ಜ್ವರ ಶುರು ಆಯ್ತು ಕಣಮ್ಮಮ್ಮ. ಜ್ವರ ಬಂತು ಬಂತು ಕಣಮ್ಮಮ್ಮ, ಕಾಲ್ ಎತ್ತಕ್ ಆಗ್ಲಿಲ್ಲ. ಕಾಲ್ ನೋಡಿರೆ ಅಲ್ಲೇ ಪೂರಾ ಊತ ಬರಕ್ ಶುರು ಆಗ್ತೈತೆ. ದಿನ ಬಿಟ್ ದಿನ ದಿನ ಬಿಟ್ ದಿನ ನಾನು ಮಾತ್ರೆ ಅವು ಇವು ನುಂಗ್ತಿದ್ದೀನಿ, ಆದ್ರೂ ಕಡಿಮೆ ಆಗ್ತಾನೆ ಇಲ್ಲ ಕಣಮ್ಮಮ್ಮ. ಕಾಲಲ್ಲೇ ದಪ್ಪ ಆಗಕ್ ಶುರುನೇ ಆಗೋಯ್ತು. ಹ್ಞೂ ನನ್ಗೆ ಯಾಕ ಭಯ ಬೇರೆ ಶುರು ಆಯ್ತು. ಅದಕ್ಕತ್ಲಾಗಿ ನಮ್ಮ ಹೆಂಗಸ್ರಿಗೆ ಹೇಳ್ದೆ, ಆಗ್ತಿಲ್ಲ ಕಣೆ ನನ್ನ ಕೈಲಿ ಆಗ್ತಿಲ್ಲ, ಹ್ಞೂ ನಡಿ ಊರ್ ಕಡೆ ಹೋಗ್ಬಿಡೋಣ ನಡಿ, ಇಲ್ಲ ಆಸ್ಪತ್ರೆಗೆ ತೋರ್ಸು ನಡಿ ಮೊದ್ಲು ಅಂತ ಹೇಳ್ದೆ. ಅವ್ರಿದ್ದವರು ಮೊದ್ಲು ಆಸ್ಪತ್ರೆಗೆ ತೋರ್ಸ್ಕೊಂಡು ಏನಾಯ್ತಂತ ನೋಡ್ಕೊಂಡು ಊರ್ ಕಡೆ ಹೋಗ ನಡ್ರಿ ಮೊದ್ಲು, ಅಲ್ಲಿ ವಾಸಿ ಆಗ್ತೀರಾ ಒಂದ್ ಸ್ವಲ್ಪ ಅಲ್ಲಿ ತೋರ್ಸೋಣ ಆಸ್ಪತ್ರೆಗೆ ಅಂತ ಹೇಳಿದ್ಲು. ನಾನು ಆಮೇಕಿಂದ ನನಗೂ ಯಾಕ ಭಯ ಆಯ್ತು, ಹೋಗಿ ಆಸ್ಪತ್ರೆಗೆ ತೋರ್ಸಿದ್ರೆ ಮಾಮ ಶುಗರು ವಿಪರೀತ ಶುಗರ್ ಆಗ್ಬಿಟ್ಟೈತೆ. ಹ್ಞೂ ಡಾಕ್ಟ್ರ್ ಬೈದ್ ಬಿಟ್ರು, ಅಲ್ಕಣಯ್ಯ ಆ ಇಷ್ಟು ಚಿಕ್ಕ ವಯಸ್ಸಿಗೆನೆ ಶುಗರ್ ಮಾಡ್ಕೊಂಡಿದ್ಯಲ್ಲ, ಆರೋಗ್ಯದ ಕಡೆ ಗಮನ ಕೊಡ್ಬೇಕಣ್ರಪ್ಪ ನೀವು, ಹಂಗೆ ಹಿಂಗೆ ಅಂತ ಎಲ್ಲ ಬೈದ್ರು. ಇಲ್ಲ ಡಾಕ್ಟ್ರೆ, ಇದೇ ಮೊದ್ಲು ಹಿಂಗ್ ಶುಗರ್ ಆಗಿರೋದು ನನಗೂ ಗೊತ್ತಿರಲ್ಲ, ಹಾ ಹಂಗಂತ ಎಲ್ಲ ಹೇಳ್ದೆ ಡಾಕ್ಟ್ರಿಗೆ. ಆಮ್ಯಾಕಿಂದ ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಶುಗರ್ ಮಾತ್ರೆ ಎಲ್ಲ ನುಂಗಿ ಒಂದ್ ಸ್ವಲ್ಪ ಕಡಿಮೆ ಎಲ್ಲ ಆದ್ಮೇಲೆ ಮಾಮ ಒಂದ್ ಮೂರ್ ದಿವಸ ಅಲ್ಲೇ ಅಡ್ಮಿಟ್ ಆಗಿದ್ದೆ ಕಣಮ್ಮ ಶಿವಮೊಗ್ಗದಲ್ಲೇ. ಮೂರ್ ದಿವಸ ಅಡ್ಮಿಟ್ ಆಗ್ಬಿಟ್ಟು ಶುಗರ್ ಎಲ್ಲ ಕಂಟ್ರೋಲಿಗೆ ಬಂತು. ಗಾಯ ಒಂದ್ ಈಟೇ ಈಟೈತೆ, ಅಲ್ಲೇ ವಾಸಿ ಐತೆ. ಹ್ಞೂ ಇವಾಗ ವಾಕಿಗೆಲ್ಲ ಮಾಡ್ಕೊಂಡು ಒಂದ್ ಸ್ವಲ್ಪ ಫುಡ್ ಅಲ್ಲೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಟ್ಯಾಬ್ಲೆಟ್ಸ್ ಎಲ್ಲ ನುಂಗ್ತಿದ್ದೀನಿ. ಇವಾಗ ಒಂದ್ ಸ್ವಲ್ಪ ಆರಾಮಾಗಿದ್ದೀನಿ ಕಣಮ್ಮಮ್ಮ, ಏನು ತೊಂದರೆ ಏನಿಲ್ಲ. ಹ್ಞೂ ಅದಕ್ಕತ್ಲಾಗಿ ಕೆಲಸ ಜೀವನ ಪೂರ್ತಿ ಮಾಡೋದಿದ್ದಿದ್ದೇನೆ. ಹ್ಞೂ ನಾವೊಂದ್ ನೀನ್ ಹೇಳ್ದಂಗೆನೆ ನಮ್ಮ ಆರೋಗ್ಯ ಒಂದ್ ಕರೆಕ್ಟ್ ಆಗಿದ್ರೆ ಎಲ್ಲಾದ್ರೂ ಜೀವನ ಮಾಡ್ಕೋಬಹುದು ಅಂತ ಏ ಊರ್ ಕಡೆನೆ ಬಂದ್ಬಿಟ್ಟೆ ಕಣ್ಮಮ್ಮ. ಅತ್ಲಾಗಿ ನನಗೂ ಬಲು ಬೇಜಾರಾಗೋಗ್ಬಿಡ್ತು. ಏ ಯಾವ ನನ್ನ ಮಗಂಗ್ ಬೇಕು ಹೇಳು ಇಂಥ ಜೀವನ ಅತ್ಲಾಗಿ. ಹ್ಞೂ ಅಲ್ ಕಣ್ಮಮ್ಮ, ಈ ಶುಗರ್ ಬಂದ್ಬಿಟ್ರೆ ಅಂತೂ ಅಥೋ ಬ್ಯಾಡ್ ಕಣ್ಮಮ್ಮ ಅತ್ಲಾಗಿ, ಏ ಸುಮ್ನಿರತ್ಲಾಗಿ. ಹ್ಞೂ ಒಂದ್ ಟೀ ಕುಡಿಯಕ್ ಹೋದ್ರೆ ಸಪ್ಪೆ ಕುಡಿಬೇಕು ಕಣ್ಮಮ್ಮ. ಹ್ಞೂ ಶುಗರ್ ಇರೋದೇನು ತಿನ್ನಂಗೆ ಇಲ್ಲ. ಅಯ್ಯೋ ನಮ್ಮ ಹೆಂಗಸ್ರು ಅಂತೂ ನನ್ನ ಪಾಡು ನೋಡಕ್ಕಾಗ್ದಲೆ ಅತ್ಲಾಗಿ ಈ ಏನು ಮುಟ್ಸಕ್ಕೆ ಮುಟ್ಸ್ತಾನೆ ಇಲ್ಲ ಕಣ್ಮಮ್ಮ. ಹ್ಞೂ ಏನೇನು ಇದು ಅದು ಅದ್ ತಿನ್ಬೇಡ ಇದ್ ತಿನ್ಬೇಡ ಎಲ್ಲ ಅದಕ್ಕೂ ಕಂಡೀಷನ್ ಮಾಡ್ಬಿಟ್ಟಿದ್ದಾರೆ. ಏ ಸುಮ್ಕಿರಮ್ಮ ಅತ್ಲಾಗ ಸಡನ್ ಆಗಿ ಎಲ್ಲಾ ಬಿಡ್ಬೇಕಂದ್ರೆ ಬಲು ಬೇಜಾರಾಗ್ಬಿಡುತ್ತೆ ನನ್ಗಂತೂ.
ಅಲ್ವಲ್ಲ ಪಾಪ, ನಿನ್ಗೂ ಒಂದ್ ಸ್ವಲ್ಪ ಆರೋಗ್ಯದ ಕಡೆ ಗಮನ ಇರ್ಬೇಕಿತ್ ಕಣಿ ಹೇಳು. ಆ ಅಯ್ಯ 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 ಶುಗರ್ ಆಗೈತೆ, ನೀನು ಓದ್ದಿರೋ ಮನುಷ್ಯ ಕಣಪ್ಪ, ನಿನಗೆ ಗೊತ್ತಾಗದ್ ಬೇಡವಲ್ಲ ಪಾಪ. ಒಂದ್ ರೇಟು ಗೊತ್ತು ಮಾಡ್ಕೊಂಡು ಹೋಗಿ ಆಸ್ಪತ್ರೆಗೆ ಸಡನ್ ಆಗಿ ತೋರಿಸ್ಬೇಕು ನೀನು. ಅವಾಗ ಅವಾಗ ಶುಗರು ಬಿ ಪಿ ಎಲ್ಲ ಚೆಕ್ ಮಾಡಿಸ್ಕೊಂಡದಲ್ಲಿ ನೀನು ಉದಾಸೀನ ಮಾಡಿದ್ಯಾ ಕಣಿ ಹೇಳು. ಹ್ಞೂ ನಾನು ಹೇಳ್ದಂಗೆನೇನೆ ನಿಮ್ಗೆ ಆರೋಗ್ಯದ ಕಡೆ ಗಮನ ಇಲ್ಲ ಕಣ್ರಲ್ಲ ನಿಮ್ಗೆ. ಹ್ಞೂ ಬರೀ ದುಡ್ಡು ಮಾಡೋದು, ದುಡ್ಡು ದುಡಿಯೋದು, ದುಡಿಮೆ ಮಾಡೋದೇ ಯೋಚನೆ ಮಾಡ್ಕೊಂಡ್ಬಿಟ್ಟು ಹಿಂಗೆ ಆರೋಗ್ಯ ಕಳ್ಕೊಂತೀರ ನೀವು ಹುಡುಗರು ನೀವು.
ಬಾರ್ ಮಾಮ, ಇರ್ಲಿ ಇವಾಗ ಬೈಬೇಡವು. ಹ್ಞೂ ಏನು ಗೊತ್ತಾಗ್ಲಿಲ್ಲ, ನಾನು ಯಾಮಾರ್ಬಿಟ್ಟೆ ಅದು ಇದು ಕೆಲ್ಸದ ಬಿಸಿ ಮೇಲೆ ನಾನು ಕರೆಕ್ಟಾಗಿ ನನಗೂ ಗೊತ್ತಾಗ್ಲಿಲ್ಲ. ಬಾ ಇರ್ಲಿ ಮಾಮ. ಮಾಮ ಇನ್ನೇನು ಮಾಮ ಸಮಾಚಾರ?
ನಾನಿನ್ನೇನಪ್ಪ ಹೇಳಣ, ನೀವೇ ಹೇಳ್ಬೇಕು. ಇಷ್ಟು ಚಿಕ್ಕ ವಯಸ್ಸಿಗೆ ನೀನು ನೀನು ಶುಗರ್ ಮಾಡ್ಕೊಂಡ್ ಬಂದಿಯಲ್ಲ ಹುಡ್ಗ, ಆ ಏನ್ ಮಾಡೋಣಪ್ಪ ನಿಮ್ಗೆ?
ಕಣ್ರಂಗ್ ಮಾಮ, ನಂದಿರ್ಲಿ ಕಣಮಾಮ. ಆ ನಿನಗೆ ಇಷ್ಟೊಂದೆಲ್ಲ ವಯಸ್ಸಾಗೈತಿ, ನಿನ್ಗೆ ಶುಗರು ಬಿ ಪಿ ಏನು ಇಲ್ವೇನು ಮಾಮ? ಹಾ ಕರೆಕ್ಟಾಗಿ ಹೇಳ ಮಾಮ, ಸುಳ್ಗಿಳಿ ಹೇಳ್ತೀಯ ಏನ್ ನೀನು? ಹ್ಞೂ ನನಗೆ ಕರೆಕ್ಟಾಗಿ ಹೇಳ್ಬೇಕು. ಆ ನಮ್ಮ ಹೆಂಗಸ್ರು ಹೇಳ್ತಿದ್ರು ಬೈತಿದ್ರು ಬಾಯಿ ಬಂದಂಗೆ. ಹ್ಞೂ ನೀನು ಇದೆಯಾ? ನೋಡು ರಂಗಮಾಮಂಗ್ ನೋಡ್ ಬಂದ್ರಿಟ್ಟು ಕಲಿ, ಒಂದ್ ಶುಗರ್ ಇಲ್ಲ ಒಂದ್ ಬಿ ಪಿ ಇಲ್ಲ. ಹ್ಞೂ ಇವಾಗ್ಲೂ ತೋಟದ್ದು ಹೊಲದ್ದು ಕೆಲಸ ಅಂತ ಹಂಗೆ ಜಿಂಕೆ ಮರಿ ಜಿಂಕೆ ಮರಿ ತಿರ್ಗಾಡಂಗೆ ಮನೆಯಿಂದ ತೋಟದ ಹತ್ರ ತೋಟದಿಂದ ಮಂತಾವ ಹೊಲತ್ತಾವ ಗದ್ದೆ ತಾವ ಅಂತ ಹ್ಞೂ ಹೆಂಗ್ ಓಡಾಡ್ತಾರೆ ಹೆಂಗ್ ಕೆಲಸ ಮಾಡ್ತಾರಂತ ಒಂದ್ರೇಟು ನೋಡ್ಬೇಕು ನೀನು. ಹ್ಞೂ ನೀವು ಇದ್ದೀರಾ ಅಂತ ಎಲ್ಲ ಬೈತಿದ್ಲು. ಏ ಸುಮ್ಕಿರೆ ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ರಂಗಮಾಮಂಗೆ ಅಲ್ಲ ವಯಸ್ಸಾಗೈತೆ, ಶುಗರ್ನೋ ಬಿ ಪಿನೋ ಏನಾರ ಒಂದ್ ಇರ್ಬೇಕು, ಸುಮ್ಕಿರು ಸುಳ್ಳು ಯಾಕೆ ಹೇಳ್ತೀಯ ನೀನಂತ ನಾನು ಬೈದೆ. ಹ್ಞೂ ಕರೆಕ್ಟಾಗಿ ಹೇಳಮ್ಮಮ್ಮ.
ಹ್ಮ್ ಅದ್ಯಾಕ್ಲ ಪಾಪ ನೀನು ಕೇಳ್ತಿದಿ ಇವತ್ತು? ಎಲ್ಲ ಊರವರೆಲ್ಲ ಕೇಳ್ತಾರ ಕಣೋ. ಹ್ಞೂ ಏನ್ ರಂಗಜ್ಜ ನಿನಗ್ ಶುಗರ್ ಇಲ್ವಾ, ಬಿ ಪಿ ಇಲ್ವಾ, ಶುಗರ್ ಇಲ್ವಾ ಅಂತ. ಇಲ್ ಕಣ್ರಲ್ಲ ಪಾಪ, ನನಗೇನು ಸದ್ಯ ಏನು ಇಲ್ಲ ಕಣ್ರಲ್ಲ ಅಂತ ಹೇಳ್ತೀನಿ. ಏ ಇಲ್ ಕಣಜ್ಜ, ಹೋಗ್ಬಿಟ್ಟು ತೋರ್ಸ್ಕೊಂಬಾರಜ ಒಂದ್ರೇಟು ಆಸ್ಪತ್ರೆಗೆ, ನಿನಗೂ ಇರ್ಬೇಕು ಅಂತ ಹೇಳ್ತಾರೆ. ಆ ನನಗೂ ಯಾಕ ಭಯ ಆಗ್ಬಿಟ್ಟು ಒಂದ್ ಎರಡ್ ಮೂರ್ ಸಲ ನಾನು ಟೆಸ್ಟ್ ಎಲ್ಲ ಮಾಡ್ಸಿದೀನಪ್ಪ ಡಾಕ್ಟ್ರ್ ತಮ್ಮ. ಹ್ಞೂ ಸದ್ಯ ಏನು ಇಲ್ಲ ಕಣಜ್ಜ, ಆರೋಗ್ಯವಾಗಿದೆಯಾ? ಏನಂದ್ರೆ ಅದು ಬೀಡಿ ಗೀಡಿ ಸೇರ್ತಿಯಲ್ಲ ಅವೆಲ್ಲ ಬಿಟ್ಬಿಡ್ಬೇಕು ನೋಡು, ಅದೊಂದು ಕೆಟ್ಟ ಅಭ್ಯಾಸ ಐತೆ, ಅವೆಲ್ಲ ಆರೋಗ್ಯ ಹಾಳು ಮಾಡ್ಬಿಡುತ್ತೆ, ಅವೆಲ್ಲ ಕೆಟ್ಟದು, ಹ್ಞೂ ಮುಟ್ಬೇಡ ಅವೆಲ್ಲ ಅಂತ ಹೇಳಿರು. ಹ್ಞೂ ಅದನ್ನು ಬಿಟ್ಬಿಟ್ಟಿದ್ದೀನಿ ಕಣ್ಲ ಪಾಪ ಸ್ವಲ್ಪ ದಿವಸದಿಂದ. ಏ ನಮ್ಮ ಅಜ್ಜಿ ಬಾಯಿ ಬಂದಂಗೆ ಬೈದ್ ಬಿಡೋಳ್ ಕಣಪ್ಪ. ಹ್ಞೂ ಅದು ಬಿಟ್ಬಿಟ್ಟಿದ್ದೀನಿ ಸದ್ಯ. ನನಗೆ ಏನು ಬ್ಯಾ ಅದು ಇದು ತಿನ್ನೋದಾಗ್ಲಿ ಅದು ಇದು ಏನು ಇಲ್ಲ ಕಣಪ್ಪ, ಹೆಂಗೋ ಆರೋಗ್ಯವಾಗಿ ಚೆನ್ನಾಗೇ ಇದ್ದೀನಿ ಸದ್ಯ ದೇವ್ರ ದಯದಿಂದ.
ಪರವಾಗಿಲ್ಲ ಕಣ್ ಬಿಡು ಮಾಮ ಹೆಂಗ. ಹ್ಞೂ ಒಳ್ಳೆ ಆರೋಗ್ಯ ಚೆನ್ನಾಗಿ ನೋಡ್ಕೊಂಡಿದ್ಯಾ. ಅಲ್ ಕಣಮ್ಮಮ್ಮ, ಅದ್ ಏನ್ ತಿಂತೀಯ ಮಾಮ ನೀನು? ಹಾ ನಿನಗೆ ಇಷ್ಟೊಂದೆಲ್ಲ ವಯಸ್ಸಾಗೈತೆ, ಒಂದ್ ಶುಗರ್ ಇಲ್ಲ ಒಂದ್ ಬಿ ಪಿ ಇಲ್ಲ ಅಂತ ಹೇಳಿದ್ರೆ ನನಗೆ ಆಶ್ಚರ್ಯ ಆಗ್ತೈತೆ ಕಣಪ್ಪ. ಹ್ಞೂ ಅದ್ರಲ್ಲೂ ಒಳ್ಳೆ ಜಿಂಕೆ ಮರಿ ಜಿಂಕೆ ಮರಿ ತಿರ್ಗಾಡಂಗ್ ತಿರ್ಗಾಡ್ತೀಯ, ಇಷ್ಟಂಗ್ ಗಡಸಾಗಿ ಕಡತ್ತಾಗಿ ಮಾತಾಡ್ತೀಯ, ಹೆಂಗ್ ನಿನ್ಕೊಂಡಿದ್ಯಾ ನೋಡಿ ಇವಾಗ್ಲೂ. ಹಾ ಒಳ್ಳೆ ಹುಡ್ಗ ಹುಡ್ಗ ನಿನ್ಕಂಡಂಗ್ ನಿನ್ಕೊಂಡಿದ್ಯಪ್ಪ. ಹಾ ಅದ್ ಎಲ್ಲಿಂದ ಇಷ್ಟೊಂದು ಶಕ್ತಿ ಬಂದೈತು ನಿನಗೆ ಇಷ್ಟು ವಯಸ್ಸಾದ್ರೂ? ಆ ದೇವ್ರೇ ಬಲ್ಲ ಅಪ್ಪ.
ಸುಮ್ಕಿರ್ಲ ಪಾಪ, ಏ ನಾನಿನ್ನೇನ್ಲ ಪಾಪ, ಎಲ್ಲಾರು ಊಟ ಮಾಡಂಗೆ ನಾನು ಊಟ ಮಾಡ್ತೀನಿ, ಅದೇ ಮುದ್ದೆ ಊಟ ಮಾಡ್ತೀನಿ, ರೊಟ್ಟಿ ಊಟ ಮಾಡ್ತೀನಿ, ಹಾ ಅನ್ನ ಸಾಂಬಾರು ಅದೇ ಊಟ ಮಾಡ್ತೀನಿ ಕಣಪ್ಪ. ಏನಂದ್ರೆ ನಾನು ಈ ಹೊರಗಡೆದು ಅದು ಇದು ಜಾಸ್ತಿ ತಿನ್ನಕ್ ಹೋಗಲ್ ಕಣಪ್ಪ. ಹ್ಞೂ ಹ್ಞೂ ನಮ್ಮ ಅಜ್ಜಿ ತಿಪ್ಟೂರಿಗೆ ಅಲ್ಲಿ ಇಲ್ಲಿ ಹೋದ್ರೆ ಅದು ಇದು ತಗ ಕಟ್ಟಿಸ್ಕೊಂಡ್ ಬರ್ತಾಳೆ. ಹ್ಞೂ ಮನೇಲಿ ತಿನ್ನೋದಕ್ಕೆ. ನಾನು ಒಂದ್ ಸ್ವಲ್ಪ ಅವೆಲ್ಲ ತಿನ್ನಲ್ಲ ಜಾಸ್ತಿ, ಹ್ಞೂ ಕಡಿಮೆ ಮಾಡ್ತೀನಿ ಅವೆಲ್ಲ. ಹ್ಞೂ ಏನಂದ್ರೆ ಬೆಳಿಗ್ಗೆ ಬೇಗ ಹೇಳ್ತೀನಿ, ಮನೆ ಕೆಲಸ ಎಲ್ಲ ಮಾಡ್ಕೊಂತೀನಿ, ಹಸ್ಗಳ್ ನೋಡ್ಕೊಂತೀನಿ, ಹೊಲ ಗದ್ದೆ ತೋಟ ಅಂತ ಜಾಸ್ತಿ ತಿರ್ಗಾಡ್ತಿರ್ತೀನಿ, ಕೆಲಸ ಮಾಡ್ತೀನಿ. ಮತ್ತೆ ಇನ್ನೊಂದೇನಂದ್ರೆ ನಾನು ಕೆಲಸ ಮಾತ್ರ ಬಿಡಲ್ಲ, ಏನಾದ್ರೂ ಆಗ್ಲಿ ಕೆಲಸ ಮಾಡ್ತಾನೆ ಇರ್ತೀನಿ. ಹ್ಞೂ ಮತ್ತಿನ್ನೊಂದೇನಂದ್ರೆ ಮಗ, ಏನೋ ಚಿಕ್ಕ ಪುಟ್ಟದ ಸಮಸ್ಯೆಗಳು ಆಗುತ್ತೆ, ಅದಕ್ಕೆ ನಾನು ತಲೆಗೆ ಹಾಕೊಂಡು ಕೂತ್ಕೊಳಲ್ಲ ನಾನು. ಹ್ಞೂ ತಲೆಗಂತ ಯೋಚನೆನೇ ತಗೊಳಕ್ ಹೋಗಲ್ಲ. ನನ್ನ ಕೆಲಸ ಏನಾಯ್ತು ಮೊದಲು ನಾನು ಕೆಲ್ಸದ ಕಡೆ ಗಮನ ಕೊಡ್ತೀನಿ, ಕೆಲಸ ತಿಟಿ ಕೆಲಸ ಆಗ್ತಿರುತ್ತೆ. ಹಂಗಾಗಿ ಕೆಲಸ ಮಾಡ್ತಿದ್ರೆ ಪಾಪ ಇನ್ನೊಂದು ನಮ್ ಕೆಲಸ ನಾವು ಮಾಡ್ತಿದ್ರೆ ಜವಾಬ್ದಾರಿ ಇದ್ರೆ ಬೇರೆ ಯೋಚನೆ ಏನು ಬರಲ್ ಕಣ್ ಮಗ. ಹ್ಞೂ ನಮ್ ಕೆಲಸ ನಾವು ಸುಮ್ಕೆ ಮಾಡ್ತಾನೆ ಇರ್ತೀವಿ, ನೆಮ್ಮದಿ ಒಂಥರ. ಹ್ಞೂ ಹಂಗಾಗಿ ನನಗೆ ಅಂತ ಏನು ಶುಗರು ಬಿ ಪಿ ಏನು ಇಲ್ಲ, ಇವಾಗ ಆರಾಮಾಗಿದ್ದೀನಿ. ಹ್ಞೂ
ಬಿಡ್ಮಮ್ಮ, ಹೆಂಗ ಆರೋಗ್ಯ ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ಯಾ, ಹೆಂಗ ಹಂಗೆ ಇರು. ಹ್ಞೂ ಹೋದ್ಲು ಏನಪ್ಪ, ಈಟತ್ತಾದ್ರೂ ಬರ್ಲಿಲ್ಲ. ಏನೇ ಇವಳೆ ಇವಳೆ, ಏ ಬಾರೆ ಇಲ್ಲಿ, ಯಾರು ಬಂದಿದಾರ ನೋಡಿ ಇಲ್ಲಿ, ರಂಗಮಾಮ ಬಂದೈತ್ ಕಣೆ, ಬಾರೆ ಇಲ್ಲಿ.
ಯಾಕ್ರಿ ಯಾಕ ಕರೆದಿದ್ದು? ನಾನು ಒಳಿಕೆ ಅದೇ ನಿಮ್ಗೆ ಮಧ್ಯಾಹ್ನಕ್ಕೆ ಒಂದ್ ಸ್ವಲ್ಪ ರಸಮಂಗ್ ಮಾಡಿ ಮುದ್ದೆ ಮಾಡ್ತಿದ್ದೆ ಕಣ್ರಿ. ಹ್ಞೂ ಯಾಕೆ ಕೂಕಡ್ತಿದ್ದೀರಲ್ಲ
ಅಲ್ಕಣೆ, ಆ ರಂಗಮಾಮ ಬಂದು ಅವಾಗ್ಲಿಂದ ನಾನು ನಿಂತಿದ್ದಾರೆ, ಒಂಚೂರು ಕುಡಿಯಕ್ಕೆ ಏನಾದ್ರು ನೀರು ಇಲ್ಲ ಮಜ್ಜಿಗೆನೋ ಇಲ್ಲ ಜ್ಯೂಸು, ಹಾ ಇಲ್ಲ ಕುರ್ಚಿನಾದ್ರೂ ಅಟ್ಲೀಸ್ಟ್ ತಗೊಂಬಂದ್ ಕೊಡ್ದಲೆ ನೀನು, ಮಾಮ ಅಲ್ಲೇ ನಿಂತೈತೆ, ಅವಾಗ್ಲಿಂದ ನಾನು ಕೂಕಣ್ತಿದ್ದೀನಿ ನಾನು.
ಕಣ್ರಿ? ನನಗೆ ರಂಗಮಾಮ ಬಂದಿರೋ ವಿಷಯನೇ ಗೊತ್ತಿಲ್ಲ ಕಣ್ರಿ. ಹ್ಞೂ ನಾನು ಯಾರೋ ಬಂದಿರ್ಬೇಕು, ಅದಕ್ಕೆ ನೀವು ಮಾತಾಡ್ಕೊಂಡು ನಿಂತಿದ್ದೀರ, ನಾನು ಒಳಗಡೆ ಕರ್ಕೊಂಡ್ ಬರ್ತೀರಲ್ಲ ಅನ್ಕೊಂಡು ನಾನು ಸುಮ್ಕಿದ್ದೆ. ಹ್ಞೂ ನನಗೆ ರಂಗಮಾಮ ಬಂದೈತಂತ ಎಲ್ಲಿ ಗೊತ್ತ ಹೇಳ್ರಿ? ಹಾ ಮಾಮ ಚೆನ್ನಾಗಿದ್ಯಾನ ಮಾಮ? ಹಾ ಬಾಯಿಲಿ ಈ ಕಡೆ ಬಾ, ಅದ್ಯಾಕೆ ಅಲ್ಲಿ ನಿಂತಿದ್ಯಾ? ಅಯ್ಯ ಅಯ್ಯ ಅಯ್ಯ, ಒಳಗ್ ಬರ್ದಲೆ ಅದ್ಯಾಕೆ ಆಚೆ ಕಡೆನೇ ನಿಂತಿದ್ದೀರಾ? ಅಲ್ಕಂಡ್ರಿ ನಿಮ್ಗೂ ಬುದ್ಧಿ ಇಲ್ವಾ? ಹಾ ರಂಗಮಾಮಂಗೆ ನೀನ್ ಆಚೆ ಕಡೆನೇ ನಿಲ್ಲಿಸ್ಕೊಂಡು ಮಾತಾಡ್ಕೊಂಡು ನಿಂತಿದ್ದೀರಲ್ಲ, ಒಳಗಡೆ ಕರ್ಕೊಂಡ್ ಬರೋದಲ್ವಾ?
ಪಾ ಅಮ್ಮಣಿ ಇವಾಗ ಬ್ಯಾಡ ಕಣ ಸುಮ್ನಿರು, ಒಳಿ ಕೇಳಿಕೆ ಎಲ್ಲೂ ಬರಲ್ಲ ನನಗೆ, ಕೂತ್ಕಣ ಅಷ್ಟು ಪುರ್ಸೊತ್ತಿಲ್ ಕಣೆ ಅಮ್ಮ. ಹ್ಞೂ ಒಂದ್ ಸ್ವಲ್ಪ ತೋಟದ ಹತ್ರ ಕೆಲಸ ಮಾಡ್ತಿದ್ದೆ, ಅವನು ಶಂಕರಪ್ಪ ಹೇಳ್ದ, ಹ್ಞೂ ನಿಮ್ಮ ಹುಡುಗ ಬಂದಂಗ ಕಣಪ್ಪ, ಇವನು ಕರಿಯಣ್ಣ ಬಂದಾನೆ, ಯಾಕ ಹುಷಾರಿಲ್ಲ ಅಂತ ಅಲೆ ಒಂದ್ ವಾರ ಆಯ್ತು ಊರಿಗೆ ಬಂದು ಅಂತ ಹೇಳ್ದ. ಏಯ್ ನಾನು ಅವನಿಗೆ ಗದ್ರಿಸಿ ಬೈದೆ, ಏಯ್ ಸುಮ್ಕಿಲ್ಲ ಸುಳ್ಳು ಸುಳ್ಳು ಯಾಕ್ಲ ಹೇಳ್ತೀಯ, ನಮ್ಮ ಹುಡುಗ ಹುಡುಗಿ ಬಂದಿದ್ರೆ ಅವರು ಮೊದ್ಲು ನನಗ್ ಬಂದ್ ಮಾತಾಡ್ಸ್ಕೊಂಡ್ ಹೋಗೋರು, ನನಗೂ ನಮ್ಮ ಅಜ್ಜಿಗೂ ನೀನ್ ನೋಡಿದ್ರೆ ಸುಳ್ಳು ಹೇಳ್ತೀಯ ಅಂತ ಹೇಳ್ದ. ಇಲ್ ಕಣ ಹುಷಾರಿಲ್ವಂತೆ ಅಂತ ಹೇಳಿರು. ನನಗೆ ದಿಗ್ಲಾಗಂಗ ಆಯ್ತು. ಅಯ್ಯ ಈ ಹುಡುಗ ಇನ್ನು ಗುಂಡ್ಕಲ್ಲಿದ್ದಂಗಿದ್ದವನು ಇವನಿಗೆ ಏನಾಯ್ತಪ್ಪ ಭಗವಂತ ಅಂತ ಓಡ್ ಬಂದೆ ಕಣಪ್ಪ ಮಾತಾಡ್ಸ್ಕೊಂಡು ಹೋಗೋಣಂತ. ಹ್ಞೂ
ನೋಡ್ ಮಮ್ಮ, ಅಲೇ ಒಂದ್ ವಾರದಿಂದನೂ ಕಾಯಿಲೆ ಬಿದ್ದುಬಿಟ್ಟಿದ್ರು ಕಣಮಮ್ಮ, ಅಲ್ಲೇ ವಾರ ಹತ್ತು ದಿವಸ ಆಯ್ತು. ಹ್ಮ್ ಅಯ್ಯೋ ಗಾಯ ಜಾಸ್ತಿ ಆಗ್ಬಿಟ್ಟು ಬ್ಯಾಡವಲ್ಲ ಮಮ್ಮ, ನನಗೆ ಚಿಂತೆ ಚಿಂತೆ ಶುರು ಆಗ್ಬಿಟ್ಟಿತ್ತು ಕಣಮಮ್ಮ. ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ ಹಿಂಗ. ಹ್ಮ್ ನಿನ್ನ ನೋಡ್ ಕಲಿಬೇಕು ಕಣಮಮ್ಮ ಇವ್ರು. ಹಾ ನಿನ್ಗೆ ಈ ಪಾಟಿ ವಯಸ್ಸಾಗೈತೆ, ಒಂದ್ ರೀಟು ಏನಾರು ಶುಗರ್ ಬಿ ಪಿ ಮಾಡ್ಕೊಂಡಿದೀಯಾ ನೋಡಿ ಇವ್ರು. ಹಾ ಮಾಡ್ಕೊಂಡಿರೋದು ಅಷ್ಟೇ ಇಷ್ಟು ಬಿರನೆ.
ಅಣಿ ಏನು ಬೈಬೇಡ್ಕೊಂಡು ಸುಮ್ನಿರು, ಇವಾಗ ಕಾಯಿಲೆಗಳಿಗೆ ನಾವೇನು ಬೇಕು ಬೇಕು ಅಂತ ಏನು ಮಾಡ್ಕೊಳಲ್ಲ, ನಮಗ್ ಗೊತ್ತಿಲ್ದಂಗ ಹಂಗ ಆಗ್ಬಿಡುತ್ತೆ. ಹ್ಞೂ ಏನು ಮಾಡಕ್ ಆಗಲ್ ಕಣೆ ಅಮ್ಮಣಿ, ನಾವ್ ಏನೇ ಎಚ್ಚರಿಕೆಯಿಂದ ಇದ್ರೂನು ಹ್ಮ್ ಕೆಲವು ಟೈಮ್ ಎಂತಾರಾದ್ರೂ ಯಾಮಾರ್ ಬಿಡ್ತಾರೆ. ಇರ್ಲಿ ಬಿಡು, ಹೆಂಗ ಭಗವಂತ ಹೆಂಗ ದೊಡ್ಡವನು. ಹ್ಞೂ ಹೆಂಗ ಸದ್ಯ ಏನು ಅಂತ ತೊಂದ್ರೆ ಏನಾಗಿಲ್ಲ, ಎಲ್ಲ ಶುಗರ್ ಎಲ್ಲ ಕಂಟ್ರೋಲಿಗೆ ಬಂದೈತಂತೆ, ಗಾಯನೂ ಹುಷಾರಾಗೈತಂತೆ, ಹೆಂಗ ಚೆನ್ನಾಗಿ ನೋಡ್ಕೊಳಮ್ಮ. ಹ್ಞೂ
ಸರಿ ಕಣಮಮ್ಮ, ಆಯ್ತು. ಅಲ್ ಕಣಮಮ್ಮ, ಆ ಕುತ್ಕ, ಜ್ಯೂಸ್ ತಗೊಂಬರ್ತೀನಿ. ಹ್ಮ್ ಜ್ಯೂಸ್ ತಗೊಂಬರೋಣ, ಟೀ ಇಟ್ಕೊಂಬರೋಣ?
ಮಣಿ ಏನು ಬ್ಯಾಡ ಕಣೆ. ಹ್ಞೂ ನನಗೆ ಸದ್ಯ ಏನು ಬೇಡ, ಹುಡ್ಗಂಗ್ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದಿದ್ದು ಆಟೆ. ಹ್ಞೂ ಒಂದ್ ಕೆಲಸ ಮಾಡು, ಅವನಿಗೆ ಅದೇನ್ ನೋಡ್ಬಿಟ್ಟು ಏನೋ ಮುದ್ದೆ ಬೇರೆ ಮಾಡ್ತಿದ್ದೆ ಅಂತಿದ್ಯಾ ಏನೋ, ಊಟ ಹಾಕು ಮೊದ್ಲು ಅವನಿಗೆ. ಹ್ಞೂ ಮಾತ್ರೆ ಗೀತ್ರೆ ನುಂಗ್ಬೇಕನ್ಸುತ್ತೆ.
ಕಣಮಾಮ, ಮಂತಾವ್ ಬಂದ್ಬಿಟ್ಟು ನೀನು ಏನು ತಿಂದಲೆ ಹಂಗೆ ಹೋಗ್ತೀಯ? ಸುಮ್ಮಕ್ ಬಾರಮಾಮ, ಕೂತ್ಕಬಾ. ಹ್ಞೂ
ಪಾಪ ನನಗೆ ಹೋಗ್ಬೇಕಣೋ ಅರ್ಜೆಂಟಾಗಿ. ಆ ಯಾ ಒಂದ್ ಕೆಲಸ ಮಾಡಪ್ಪ, ಇನ್ನೇನು ಒಳಕ್ ಬರೋಣ ಇವಾಗ. ಆ ಕುರ್ಚಿ ತಗೊಂಬರಮ್ಮ, ಇಲ್ಲೇ ಇಲ್ಲೇ ಕೂತ್ಕೊಂತೀನಿ ಅತ್ಲಾಗಿ. ಈ ಹುಡುಗ ಬಿಡಲ್ಲ, ಸುಮ್ಕೆ ಮುನಿಸ್ಕೊಂತಾನೆ. ಕುರ್ಚಿ ತಗೊಂಬ, ಇಲ್ಲೇ ಒಂದ್ ಗಳಿಗೆ ಕೂತ್ಕೊಂತೀನಿ. ಅಮ್ಮಣಿ ಆ, ಟೀ ಇವಾಗಿನ ಕುಡ್ದು ಬಂದೆ, ಏನಾಯ್ತು ಅದೇ ತಗೊಂಬರಮ್ಮ. ಹ್ಞೂ ನನಗೆ ಇಂಥದೇ ಬೇಕು ಅಂತ ಏನೇನು ಹೇಳಲ್ಲ ನಾನು.
ಅಲ್ಕಣಮಾಮ, ಗೌಡ್ರಿಗೆ ಹೇಳಿದ್ರ ನೀವು ಆ ನನಗೆ ಹುಷಾರಿಲ್ಲ ಅಂತ?
ಇಲ್ ಕಣ್ಲ ಪಾಪ, ನಾನು ಎತ್ಲಾಗಿಂತ ಹೇಳಲ್ಲ, ನನಗೆ ಇವಾಗಿಂದನು ವಿಷಯ ಗೊತ್ತಾಯ್ತು, ನಾನು ಬಂದೆ. ಹ್ಞೂ ಗೌಡ್ರೆ ಏನ್ ನನ್ಗೆ ಬೆಳಿಗ್ಗೆಯಿಂದಾನು ಏನ್ ಸಿಕ್ಕಿಲ್ಲ ಏನಿಲ್ಲಪ್ಪ ಮಾತಾಡ್ಸಕ್ಕೆ. ಹ್ಞೂ ಅದ್ಯಾಕ್ಲ ಮಗ ಹಿಂಗ್ ಕೇಳ್ತಿದ್ಯಾ? ಹಾ
ಏನಿಲ್ ಕಣಮಾಮ, ಹ್ಞೂ ಗೌಡ್ರು ಇಲ್ಲಿವರೆಗೆ ಬಂದ್ಬಿಟ್ಟಿದಾರಲ್ಲ ಇವತ್ತು. ಆ ಮಂತವ ಬಂದಾರೆ ಏನಂತ ಗೊತ್ತಾಗ್ತಿಲ್ವಲ್ಲ.
ಹೇಳ, ನಮ್ ಗೌಡ್ರು ಬಂದಾರೆ. ಗೌಡ್ರೆ ಅದ್ಯಾವಾಗ್ರಿ ಬಂದ್ರಿ ನೀವು? ಹಾ ನನಗ್ ಗೊತ್ತೇ ಇಲ್ಲ ನೀವು ಬಂದಿರೋದೇ.
ಏಯ್, ನಾನು ಅವಾಗ್ಲೇ ಬಂದೆ ಕಣ್ಲ ರಂಗಪ್ಪ. ಹ್ಞೂ ಅಲ್ಕಳ್ಳ, ಅವನು ಇವನಿಗೆ ನಮ್ ಕರಿಯಣ್ಣ ಹುಷಾರಿಲ್ಲ ಅಂತ ಒಂದು ವಿಷಯ ನನಗೂ ಒಂದು ಮಾತು ಹೇಳೋದಲ್ವಲ್ಲ, ನಾನು ಬಂದು ಮಾತಾಡ್ಸ್ಕೊಂಡು ಹೋಗ್ತಿರಲ್ವಲ್ಲ. ಹಾ ಅದಕ್ಕೆ ಅವ್ರು ಇವರು ಹೇಳ್ತಿದ್ರಪ್ಪ, ಅದಕ್ಕೆ ಪಾಪ ಹುಡುಗಂಗೆ ಹುಷಾರಿಲ್ಲ ಅಂತ ಬೇರೆ ಹೇಳಿರಲ್ಲ, ಹಾಸ್ಪಿಟ್ಲಲ್ಲೂ ಅಡ್ಮಿಟ್ ಮಾಡಿದ್ರಂತೆ. ಹ್ಞೂ ಮೂರ್ನಾಲ್ಕು ದಿವಸ ಅಡ್ಮಿಟ್ ಮಾಡಿದ್ರಂತೆ, ಸಖತ್ ಸುಸ್ತಾಗ್ಬಿಟ್ಟಿದ್ನಂತೆ. ಇವಾಗ ಒಂದ್ ಸ್ವಲ್ಪ ಉತ್ತಮ ಆಗಿದ್ದಾನೆ ಅಂತ ಎಲ್ಲ ಹೇಳಿರು. ಅದಕ್ಕೆ ಪಾಪ ಊರಿಗೆ ಬಂದಾನೆ, ಬಂದು ಮಾತಾಡ್ಸ್ಕೊಂಡು ಹೋಗೋಣಂತಾನೆ ಕಣೆ ಬಂದೆ ಕಣಪ್ಪ. ಹ್ಞೂ ನೀವಂತೂ ಒಂದ್ ಮಾತು ಹೇಳಲ್ಲ ಏನಿಲ್ಲ, ಅಲ್ಲೇ ಹೊಲ್ಟ್ ಬಂದ್ಬಿಡ್ತೀರಾ ನೀವು ಶಂಕರಪ್ಪ. ನನ್ಗೂ ಒಂದ್ ಮಾತು ಹೇಳಕ್ ಏನಾಗಿತ್ತಲ್ಲ ರಂಗಪ್ಪ ನಿನ್ಗೆ?
ಗೌಡ್ರೆ ಇವನು ಕರಿಯಣ್ಣಂಗೆ ಹುಷಾರಿಲ್ಲ ಅಂತ ಊರಿಗೆ ಬಂದಾನಂತಾನೆ ನನಗ್ ವಿಷಯನೇ ಗೊತ್ತಿರಲಿಲ್ಲ ಕಣ್ರಿ ಗೌಡ್ರೆ. ತೋಟದ ಹತ್ರ ಇವನು ನಮ್ ಶಂಕರಪ್ಪ ಹೇಳ್ದ ಹಂಗಂತ. ಹ್ಞೂ ಅದಕ್ಕೆ ನಾನು ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ ಕಣ್ರಿ ಗೌಡ್ರೆ. ಹ್ಞೂ ಗೊತ್ತಿದ್ದಿದ್ರೆ ನಿಮ್ಗೂ ಒಂದ್ ಮಾತು ಹೇಳ್ದಂಗೆ ಇರ್ತಿದ್ನೇನ್ರಿ ಗೌಡ್ರೆ. ಆ ನೀವು ಕೋಪ ಮಾಡ್ಕೊಂಡು ನೋಡ್ರಿ ನನ್ ಮೇಲೆ.
ಕೋಪ ಇನ್ನೇನು ಕಪ್ಪ ಮಾಡ್ಕೊಳಣ ನಿನ್ ಮೇಲೆ, ಇರ್ಲಿ ಕಣ್ ಬಿಡು, ಇನ್ನೇನ್ ಮಾಡಕ್ ಆಗುತ್ತೆ. ಎಲ್ಲ ಪಾಪ ಕರಿಯಣ್ಣ ಚೆನ್ನಾಗಿದೆಯಲ್ಲ ಇವಾಗ, ಆರಾಮಾಗಿದೀಯಾ? ಕಣ್ರಿ ಗೌಡ್ರೆ ಚೆನ್ನಾಗಿದ್ದೀನಿ. ಹ್ಞೂ ಆರಾಮಾಗಿದ್ದೀನಿ ಕಣ್ರಿ ಗೌಡ್ರೆ. ಆ ತಡ್ರಿ ಗೌಡ್ರೆ, ಕುರ್ಚಿ ತಗೊಂಬರ್ತೀನಿ, ಕುತ್ಕೊಳ್ಳಿರಂತೆ. ಏನ್ಲ ಕರಿಯಣ್ಣ ಸಮಾಚಾರ, ಆರಾಮಾಗಿದ್ಯಾ ತಾನೇ ಇವಾಗ? ಆರೋಗ್ಯ ಎಲ್ಲ ಚೆನ್ನಾಗೈತೇನಪ್ಪ ಇವಾಗ? ಆ ಆ, ಗಾಯ ಜಾಸ್ತಿ ಆಗಿತ್ತಂತಲ್ಲ, ಕಡಿಮೆ ಆಗೈತಾ ಇವಾಗ? ಇನ್ನು ಆಸ್ಪತ್ರೆಗೆ ತೋರಿಸ್ಬೇಕಾ ಏನಂತ? ಕಣ್ರಿ ಗೌಡ್ರೆ, ಹ್ಞೂ ಎಲ್ಲ ವಾಸಿ ಆಗೈತೆ. ಏನಂದ್ರೆ ಒಂದು ಮೂರು ಟೈಮು ಆಯಿಂಟ್ಮೆಂಟ್ ಎಲ್ಲ ಹಚ್ಕೊಂತಿದ್ದೀನಿ. ಹ್ಞೂ ಏನಂದ್ರೆ ಒಂದ್ ಸ್ವಲ್ಪ ನೀರಲ್ಲೆಲ್ಲ ಎಲ್ಲೂನು ನೀರ್ ಗೀರ್ ಏನು ಇದ್ ಮಾಡ್ತಿಲ್ಲ. ಹ್ಞೂ ತಿರ್ಗಾ ನೀರ್ ಗೀರ್ ಜಾಸ್ತಿ ಒಂದ್ ಸ್ವಲ್ಪ ಗಾಯದ ಮೇಲೆ ಏನಾದ್ರು ಬಿತ್ತು ಅಂದ್ರೆ ತಿರ್ಗಾ ಏನಾದ್ರೂ ಗಾಯ ಜಾಸ್ತಿ ಆಗುತ್ತು ಅಂತ ಒಂದ್ ಸ್ವಲ್ಪ ಭಯ ಅಷ್ಟೇ. ಹ್ಞೂ ಈಗ ಬೇರೆ ಮಳೆಗಾಲ ಬೇರೆ ಅಲ್ವೇನ್ರಿ ಗೌಡ್ರೆ, ಅದಕ್ಕೆ ಮನೆಯಿಂದ ಆಚೆ ಕಡೆ ನೀನು ಹೋಗ್ತಿಲ್ಲ. ಹ್ಞೂ ಬೇಡ ಬಿಡ್ಲ ಪಾಪ, ಸದ್ಯ ನೀನ್ ಆರೋಗ್ಯ ನೋಡ್ಕೊಳಪ್ಪ. ಹ್ಞೂ ಆರೋಗ್ಯ ಒಂದ್ ಚೆನ್ನಾಗಿದ್ರೆ ಎಲ್ಲಾದ್ರೂ ಏನಾದ್ರು ಮಾಡ್ಬೋದು. ಹ್ಞೂ ಚೆನ್ನಾಗಿ ನೋಡ್ಕ, ನಿನ್ಗೇನಂತದೇನು ಕಡಿಮೆ ಆಗಿಲ್ಲ ಪಾಪ. ಹ್ಞೂ ಅಲ್ಬೋದಲ್ಲ ಪಾಪ, ಇವಾಗ ತಿರ್ಗಾ ನೀನು ಅಲ್ಲೇ ಅಲ್ಲೇ ಕಂಪ್ನಿಲಿ ಕೆಲಸ ಮಾಡ್ತೀಯೋ ಏನ್ ಬಿಟ್ಟು ಬಂದ್ಬಿಟ್ಟ?
ಕಣ್ರಿ ಗೌಡ್ರೆ, ಇಲ್ಲೇ ಊರಿಗೆ ಬಂದ್ಬಿಟ್ಟೆ ಇವಾಗ ಸದ್ಯ. ಹ್ಞೂ ನಮ್ಮ ಅಪ್ಪಯ್ಯ ಬೇರೆ ಬೈದ್ ಬಿಡ್ತು, ಬಾಯಿ ಬಂದಂಗ್ ಬೈದ್ ಬಿಡ್ತು. ಹ್ಞೂ ಎಲ್ಲೂ ಹೋಗೋದ್ ಬೇಡ ಕಣ ನೀನು, ಮಂತಾವಲೆ ನೀನು ಒಂದ್ ಸ್ವಲ್ಪ ಹೊಲ ಗದ್ದೆ ತೋಟ ಎಲ್ಲ ನೋಡ್ಕೊಂಡು ಒಂದ್ ಸ್ವಲ್ಪ ಚೆನ್ನಾಗಿ ಆರೋಗ್ಯ ಇರೋದ್ ಕಲೀರಿ, ಇಲ್ಲೇ ದುಡಿಮೆ ಮಾಡ್ಬೋದು, ಕಷ್ಟ ಬಿದ್ರೆ ಎಲ್ಲಿದ್ರೆ ಏನಂತೆ ಚೆನ್ನಾಗಿರ್ಬೋದು ಅಂತ ಹೇಳಿರು. ನನಗೆ ಯಾಕ ಗೌಡ್ರೆ ಹಳ್ಳಿ ಜೀವನನೇ ಒಂದ್ ಸ್ವಲ್ಪ ಚೆನ್ನಾಗಿದ್ದು ಅನ್ಸ್ತೈತೆ, ನೆಮ್ಮದಿಯಾಗಿರ್ಬೋದು. ನೋಡ್ರಿ ನೀವೆಲ್ಲ ಹೆಂಗಿದ್ದೀರಾ, ಆ ಆರೋಗ್ಯ ಎಲ್ಲ ನೋಡ್ಕೊಂಡೆಲ್ಲ ಎಷ್ಟು ಚೆನ್ನಾಗಿದ್ದೀರಾ, ಏನೋ ಒಂಥರ ನೆಮ್ಮದಿ ಕಣ್ರಿ ಗೌಡ್ರೆ. ಆ ಅದಕ್ಕತ್ಲಾಗಿ ಇಲ್ಲೇ ಉಳ್ಕೊಂಬಿಡೋಣ ಅಂತ ಅತ್ಲಾಗಿ. ಹೇಳಲೇ ಪಾಪ, ಒಂದ್ ಮಾತು ಹೇಳ್ತೀನಿ ಕೇಳ್ಕೊಳ್ಳಲ್ಲ ಇಲ್ಲಿ. ಹ್ಞೂ ಕರಿಯಣ್ಣ, ಒಂದೇ ಒಂದ್ ಮಾತು ಹೇಳ್ತೀನಿ. ಆ ಎಲ್ಲಿಂದ ಎಲ್ಲೋದ್ರೂ ತಿರ್ಗಾ ನಮ್ಮೂರಿಗೆ ಬರಲೇಬೇಕು ಒಂದು. ಇನ್ನೊಂದೇನಂದ್ರೆ ಆ, ಆರೋಗ್ಯದ ಕಡೆ ಗಮನ ಕೊಡ್ಬೇಕು ಮನುಷ್ಯ. ಮತ್ತಿನ್ನೊಂದೇನಂದ್ರೆ ಕಷ್ಟ ಎಲ್ ಬಿದ್ರು ಏನಂತೆ, ಹ್ಞೂ ಹಳ್ಳಿಲಾದ್ರೂ ಅಷ್ಟೇ, ಹೊರಗಡೆ ಆದ್ರೂ ಅಷ್ಟೇ. ಹ್ಞೂ ನಾವು ಕಷ್ಟ ಬಿದ್ದು ಇಲ್ಲಿ ಮಾಡಿದ್ರು ಕಷ್ಟಪಟ್ಟು ಬುದ್ಧಿವಂತಿಕೆಯಿಂದ ಕೃಷಿಲೂ ಬೇಕಾದಷ್ಟು ಆದಾಯ ತೆಗಿಯೋರು ಬೇಕಾದಷ್ಟು ಜನ ಇದ್ದಾರೆ. ಹ್ಞೂ ಹಂಗಂತ ಕೃಷಿಲಿ ಯಾರು ಆದಾಯ ತಗೊಳ್ತಿಲ್ಲ ಅಂತ ಏನಿಲ್ಲ. ನೋಡ್ದೆಲ್ಲ ಇವಾಗ ತೆಂಗು ಏನ್ ರೇಟ್ ಆಗೈತಂತ, ಆ ನೋಡ್ದ? ಆ ಅಬ್ಬಾ ಅಬ್ಬಾ ಅಬ್ಬಾ, ಚಿನ್ನ ಚಿನ್ನದ ಬಂಗಾರದ ಬಂಗಾರದ ಬೆಲೆ ಬಂದ್ಬಿಟ್ಟೈತ್ ಕಣಪ್ಪ. ಹ್ಞೂ ಹ್ಞೂ ಆ, ಎಲ್ಲ ಕೊಬ್ಬರಿ ಎಲ್ಲ ಬಲು ರೇಟ್ ಆಗ್ಬಿಟ್ಟೈತೆ. ಡಿಮ್ಯಾಂಡ್ ಅಂದ್ರೆ ಡಿಮ್ಯಾಂಡ್ ಕಣಪ್ಪ ಇವಾಗೆಲ್ಲ. ಹ್ಞೂ ಹ್ಞೂ ರೈತ ಎತ್ಲಾಗಿ ಹಿಂಗೆಲ್ಲ ಒಳ್ಳೆ ಡಿಮ್ಯಾಂಡ್ ಆದ್ರೆ ರೈತ ಎತ್ಲಾಗಿಂದ ಬಡವ ಆಗ್ತಾನಪ್ಪ, ಇನ್ನೂ ನೆಮ್ಮದಿಯಾಗಿ ಜೀವನ ಮಾಡ್ತಾನೆ. ಹ್ಞೂ ಒಳ್ಳೆ ಮಳೆನೂ ಆಗ್ತೈತೆ, ಹಾ ತೋಟ ಎಲ್ಲ ಬಲು ಬಲು ಚೆನ್ನಾಗೈತೆ. ಈ ಕಡೆ ಬರಗಾಲನೂ ಬರಗಾಲನೂ ಇಲ್ಲ. ಏನಂದ್ರೆ ಒಂದ್ ರೇಟು ಬುದ್ಧಿವಂತಿಕೆಯಿಂದ ಒಂದ್ ಸ್ವಲ್ಪ ತೋಟ ಎಲ್ಲ ಮೇಂಟೈನ್ ಮಾಡ್ಬೇಕು, ನೋಡ್ಕೋಬೇಕು. ಬರೀ ಫಸ್ಲು ಬರುತ್ತಂತ ಸುಮ್ನೆ ಫಸ್ಲು ತಗೊಂಡ್ಬಿಟ್ಟು ಸುಮ್ಕೆ ನಾವು ಇದು ಆರೈಕೆ ಮಾಡ್ದಲೆ ಬಿಟ್ಬಿಟ್ರೆ ಆಗಲ್ಲ. ಅವಾಗವಾಗ ಉಕ್ಕೆ ಓಡಿಸ್ತಿರ್ಬೇಕು, ಗೊಬ್ಬರ ಹಾಕಿಸ್ತಿರ್ಬೇಕು, ನೀರ್ ಬಿಡ್ತಿರ್ಬೇಕು, ಎಲ್ಲ ನೋಡ್ಕೊಂತಿರ್ಬೇಕು. ನೋಡ್ಕೊಂತಿದ್ರೆ ಅದ್ರಲ್ಲಿ ಆದಾಯ ಬೇಕಾದಷ್ಟು ಬರುತ್ತೆ, ಆದಾಯ ಬರಂಗಿಲ್ಲ ಅಂತಾನೆ ಏನಿಲ್ಲ. ಹ್ಞೂ ಒಟ್ನಲ್ಲಿ ಮನುಷ್ಯ ರೈತರ ಮಕ್ಳ ಅಂದ್ಮೇಲೆ ಕಷ್ಟ ಬೀಳ್ಬೇಕು, ಕಷ್ಟ ಪಟ್ರೇನೆ ಅದ್ರಲ್ಲಿ ಭೂಮಿ ತಾಯಿ ಮಕ್ಳು ಅಂದ್ಮೇಲೆ ಭೂಮಿ ತಾಯಿ ಯಾವತ್ತೂ ಕೂಡ ಮಕ್ಳುಗಳಿಗೆ ಮೋಸ ಮಾಡಲ್ಲ ಕಣಪ್ಪ. ಏನಂದ್ರೆ ಕಷ್ಟ ಬಿದ್ದು ಕೆಲಸ ಮಾಡ್ಬೇಕು ಅಷ್ಟೇ. ಹ್ಞೂ ಅಂದಿರ್ಲಿ ಕಣ್ಲ ಕರಿಯಣ್ಣ, ಇವನು ನಮ್ ರಂಗಪ್ಪನ್ ನೋಡು, ಒಂದ್ ಗಳಿಗೆ ಮಂತ ಕೂತ್ಕೊಳಲ್ ಕಣ ಅವನು. ಹ್ಞೂ ಆ ಕೆಲ್ಸ ಈ ಕೆಲ್ಸ ಅಂತ ತೋಟ ಹೊಲ ಗದ್ದೆ ಅಂತ ಮಾಡ್ತಾನೆ ಇರ್ತಾನ ಕಣಪ್ಪ, ಒಂದ್ ಗಳಿಗೆ ಇರಲ್ಲ ಏನಿಲ್ಲ. ಹ್ಞೂ
ಗೌಡ್ರೆ, ಅದೇನ್ ಮಾತಾಡ್ತೀರಿ ನೀವು? ನನಗೆ ಒಂದ್ ಸ್ವಲ್ಪ ತೋಟದ ಹೋಗ್ಬೇಕು ಅರ್ಜೆಂಟಾಗಿ. ಹ್ಞೂ ಹಸ್ಗಳನ್ನ ಬೇರೆ ಬಿಡ್ಕೊಂಬರ್ಬೇಕು, ಹಂಗೆ ಒಂದ್ ಸ್ವಲ್ಪ ತೋಟದ ಬೇರೆ ಆ ಹುಡುಗ ಬೇರೆ ಉಕ್ಕಿ ಹೊಡಿಯಕ್ ಬೇರೆ ಉಕ್ಕಿ ಬೇರೆ ಹೊಡಿತಿದ್ದ ನಮ್ಮ ಹುಡುಗ ಕುಮಾರಣ್ಣ. ಹ್ಞೂ ಅವನ್ತ ಬೇರೆ ಒಂದ್ ಸ್ವಲ್ಪ ಹೋಗ್ಬೇಕು. ನಾನು ಅಮಿಕಿಂದ ಬೇಕಾದ್ರೆ ಸಿಗ್ತೀನಿ, ನೀವು ಅದೇನ್ ಮಾತಾಡ್ತೀರಿ?
ಇಲ್ ಕಣೋ ರಂಗಪ್ಪ, ಏ ನನಗೂ ಕೆಲ್ಸ ಆಯ್ತು ಕಣೋ, ನಾನು ತೋಟದ ಕಡೆನೆ ಬರ್ತಿದ್ದೆ, ನಾನು ಬರ್ತೀನಿ ಕಣ್ ನಡಿ, ಅತ್ಲಾಗ ಒಟ್ಟಿಗೆ ಹೋಗೋಣ. ಅವ್ರು ಇವ್ರು ಮಾತಾಡ್ತಿದ್ರಲ್ಲ ಅದಕ್ಕೆ ಒಂದ್ ಸ್ವಲ್ಪ ಕರೆಣ್ಣು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಆಟೆ. ಹ್ಞೂ ಅಮ್ಮ ಹಿಂಗ್ ಹೇಳ್ತಿದ್ಯಾ, ಇಷ್ಟೊತ್ತವರೆಗೂ ಸುಮ್ನೆ ಕುಂತಿದ್ದವ್ರು ಇವಾಗ ಅಲ್ಲೇ ಹೋಗ್ತೀನಂತ ಅರ್ಜೆಂಟ್ ಮಾಡ್ತಿದ್ಯಾ? ಮಮ್ಮ ಹೋಗುವಂತೆ ತಡಿ ಒಂದ್ರೇಟು.
ಹಾ ಕರಿಯಣ್ಣ ಸುಮ್ಕಿರ್ಲ ಪಾಪ. ಏ ಬಲು ಕೆಲ್ಸ ಆಯ್ತು ಕಣಪ್ಪ, ನಿನಗ್ ಗೊತ್ತಾಗಲ್ಲೋ. ಹ್ಞೂ ಅರ್ಜೆಂಟಾಗಿ ಹೋಗ್ಬೇಕು ನಾನು, ಸುಮ್ಕಿರ್ಲ ಪಾಪ ಲೇ. ಹ್ಞೂ
ಕರಿಯಣ್ಣ, ಇವಾಗ ನಮ್ಗೆ ಕೆಲ್ಸಗಳಿದಾವೆ. ನಾನು ಬೇರೆ ಒಂದ್ ಸ್ವಲ್ಪ ನಾನು ತೋಟದ ಹತ್ರ ಹೋಗ್ಬೇಕು. ಹ್ಮ್, ಬೇಕಾದ್ರೆ ಇನ್ನೇನು ಊರಲ್ಲೇ ಇರ್ತೀಯಲ್ಲಪ್ಪ ಇನ್ನೇನು. ಹ್ಞೂ ಅವಾಗ ಅವಾಗ ಬರ್ತೀವಿ ಕಣ್ ಹೇಳು, ನೀನು ಸಿಗ್ತಿರ್ತೀಯ ಒಂದ್ಗಳಿಗೆ. ನಾಳೆ ನಾಡ್ದ್ರಲ್ಲಿ ಬಂದು ಇನ್ನೊಂದ್ಗಳಿಗೆ ಕೂತ್ಕೊಂಡು ಮಾತಾಡ್ಸ್ಕೊಂಡು ಅವಾಗ ಬೇಕಾದ್ರೆ ಟೀನೋ ಜ್ಯೂಸ್ ಏನಾದ್ರು ಕುಡ್ಕೊಂಡು ಹೋಗ್ತೀವಿ. ಇವಾಗ ಹೋಗ್ಬೇಕಣಪ್ಪ ಅರ್ಜೆಂಟಾಗಿ. ಸರಿ ಕಣ್ರಿ ಗೌಡ್ರೆ, ಆಯ್ತು. ಹ್ಞೂ ಹೋಗ್ ಬರ್ರಿ.
ನಿಧಾನಕ್ಕೆ ನಿಧಾನಕ್ಕೆ ನಡ್ಕೊಂಬರ್ರಿ. ಹ್ಞೂ ಸಿಕ್ಕಾಬಟ್ಟೆ ಮಳೆ ಗಿಳೆ ಬಂದ್ಬಿಟ್ಟು ಬದ ಎಲ್ಲ ನೆಂದೋಗ್ಬಿಟ್ಟೈತೆ. ಮತ್ತೆ ಕಾಲ್ಗಿಲ್ ಜಾರ್ಗೀರ್ ಏನಾದ್ರೂ ಕಾಲ್ಗಿಲ್ ಏನಾರು ಮಾಡ್ಕೊಂಡಿರ, ನಿಧಾನಕ್ಕೆ ನಡ್ಕೊಂಬರ್ರಿ.
ಹ್ಞೂ ಕಣ್ ನಡಿಲ್ಲ ರಂಗಪ್ಪ ಲೈ. ಹ್ಞೂ ಹಂಗಾರೆ ನಾನು ಅಪ್ರೂಪಕ್ಕೆ ಬರ್ತೀರಂಗೆ ಹೇಳ್ತಿದ್ಯಲ್ಲ, ಯಾವತ್ತು ನಾನು ಬದಿ ಮೇಲೆ ನಡ್ಕೊಂಡೇ ಬಂದಿಲ್ವ? ನಡಿಯೋ ಸುಮ್ಕೆ ಹೋಗನು, ಒತ್ತಾಯ್ತು ನಡಿಯವು. ಆದ್ರೂ ರಂಗಪ್ಪ, ನಮ್ಮ ಹಳ್ಳಿ ವಾತಾವರಣನೇ ಒಂಥರ ಬಲು ಚಂದ ಕಂಡ್ಲ. ಆ ಈಟತ್ತರ್ಗು ಮಳೆ ಬರ್ತಿತ್ತು, ಈಗ ಒಂದ್ ಸ್ವಲ್ಪ ಮಳೆ ಕಡಿಮೆ ಆಗೈತೆ ನೋಡು. ಅದೇನು ತಂಪಾಗಿ ವಾತಾವರಣ ಆಯ್ತಂದ್ರೆ ಅಬ್ಬಬ್ಬಬ್ಬಬ್ಬಬ್ಬ. ಹ್ಞೂ ತಂಪ ಗಾಳಿ ಬೀಸ್ತಿರೋದಕ್ಕೂ ಅದಕ್ಕೂ ಈ ಅಕ್ಕಿ ಅವು ಇವು ಎಲ್ಲ ನೋಡ್ಲಿ ಎಷ್ಟು ಚೆನ್ನಾಗಿ ಇದ್ ಮಾಡ್ಕೊಂಡು ಓಡಾಡ್ತಿದಾವೆ ಖುಷಿಯಿಂದ. ಆ ಇನ್ನೇನು ಕತ್ಲಾಗ್ತಾ ಬೇರೆ ಬರ್ತೈತಲ್ಲ, ಒತ್ತು ಬೇರೆ ಆಯ್ತು, ಒಳ್ಳೆ ತಂಪಾಗಿ ವಾತಾವರಣ ಐತೆ. ಹಾ ಎಷ್ಟು ಚೆನ್ನಾಗೈತೆ ನೋಡ್ಲಾ ರಂಗಪ್ಪ. ಹಾ ಈ ವಾತಾವರಣದಲ್ಲಿ ಸೊ ಇಂಥ ವಾತಾವರಣ ಸ್ವರ್ಗ ಕೋಟಿ ಕೋಟಿ ಕೊಟ್ರು ಸಿಗಲ್ಲ ಕಣ್ಲ. ಒಂಥರ ಸ್ವರ್ಗ ಸ್ವರ್ಗ ಇದ್ದಂಗ್ ಕಣೋ, ನೋಡಕ್ಕೆ ಒಂಥರ ಖುಷಿ. ಅಪ್ಪ ಬಿರ್ಬಿರ್ನೆ ಹೋಗನು, ನನಗೂ ಕೆಲ್ಸಗಳಿದಾವೆ. ಆಮ್ಯಾಕಿಂದ ಬೇಕಾದ್ರೆ ಪುರ್ಸೊತ್ ಸಿಕ್ಕಾಗ ಬೇರೆ ಮಾತಾಡಿದ್ರೆ ಆಗುತ್ತೆ. ನಡಿ ಹೋಗೋಣ.